ಅಡವಿಯಲ್ಲಿ ಆಲಿಕಲ್ಲು ಮಳೆ. ಪಕ್ಷಿಗಳ ಊರಿನಲ್ಲಿ ಪಕ್ಷಿಗಳು ಎಲ್ರೂ ಸಂತೋಷವಾಗಿ ಅವ್ರ ಜೀವನಾನ ಬಾಳ್ತಾ ಇದ್ರು. tuni gubbacci ಬುಜ್ಜಿ ಗುಬ್ಬಚ್ಚಿಯ ಮನೆಯ ಹತ್ತಿರದಲ್ಲೇ ಚಿಚುಕಾಗೆ ಹಾಗೂ ಚಿನ್ನುಕಾಗೆಯ ಮನೆಯಿತ್ತು. ಹಾಗೆ ಅವರ ಮನೆಯ ಪಕ್ಕದಲ್ಲಿ ಚೋಟಿಗಿಳಿ ಹಾಗೂ ಬನ್ನುಗಿಳಿಯ ಮನೆಯಿತ್ತು. ಎಲ್ಲರದು ಅಕ್ಕದ ಪಕ್ಕದ ಮನೆ. ಆದ್ರಿಂದ ಅವರೆಲ್ಲರೂ ಕೂಡ ಒಳ್ಳೆ ಗೆಳತಿಯರಾಗಿದ್ರು. ಅವ್ರ ಥರಾನೇ ಅವರ ಮಕ್ಕಳು ಕೂಡ ಯಾವಾಗ್ಲೂ ಸಂತೋಷವಾಗಿ ಒಟ್ಟಿಗೆ ಕೂತ್ಕೊಂಡು ಆಟಾಡ್ತಾ ಇದ್ರು. ಆದ್ರೆ ಇವಾಗೆಲ್ಲ ಅವ್ರೆಲ್ರಿಗೂ ಕೆಲ್ಸ ಜಾಸ್ತಿ ಇರೋದ್ರಿಂದ ಅವಾಗವಾಗ ಅವರಿಂದ ಭೇಟಿಯಾಗಕ್ ಆಗ್ತಾ ಇರ್ಲಿಲ್ಲ. ಹೀಗಿರುವಾಗ ಒಂದಿನ ಸಂಜೆ ಸಮಯ ಮಕ್ಳೆಲ್ರೂ ಮನೆ ಹೊರಗಡೆ ಕೂತ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ಮೊದ್ಲೆಲ್ಲ ನಮ್ಮಮ್ಮಂದ್ರು ಯಾವಾಗ್ಲೂ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಿರೋರು, ಇವಾಗ ಅವರು ಭೇಟಿ ಆಗ್ತಾನೆ ಇಲ್ಲ. ನನ್ಗಂತೂ ತುಂಬಾ ಬೇಜಾರಾಗ್ತಿದೆ. ಹೌದು ಬುಜ್ಜಿ, ಇವಾಗೆಲ್ಲ ಅವ್ರಿಗೆ ಕೆಲ್ಸ ತುಂಬಾ ಜಾಸ್ತಿ ಆಯ್ತು. ಹೌದು, ಆವಾಗ ಅವರೆಲ್ಲರೂ ಸಂತೋಷವಾಗಿದ್ರು, ಇವಾಗ ಆ ಸಂತೋಷ ಇಲ್ಲ. ಹೌದು, ನಾವು ಕೂಡ ಅವ್ರ ಜೊತೆ ಸೇರಿ ಸಂತೋಷವಾಗಿದ್ವಿ, ಇವಾಗ ಇರಕ್ಕಾಗ್ತಾ ಇಲ್ಲ. ಹೀಗೆ ಬಿಡಬಾರ್ದು, ನಾವು ಎಲ್ರೂ ಸೇರಿ ಎಲ್ಲಾದ್ರೂ ಹೊರಗಡೆ ಹೋಗಕ್ಕೆ ಪ್ಲಾನ್ ಹಾಕ್ಬೇಕು. ಹೌದ್ ಕಣೋ ಚಿನ್ನು, ಹೊರಗಡೆ ಹೋದ್ರೇನೆ ಎಲ್ರೂ ಸ್ವಲ್ಪ ಸಂತೋಷವಾಗಿರೋದು. ಹಾಗಂತ ಅವ್ರ ಮೂರ್ ಜನನೂ ಸೇರಿ ಅವ್ರ ಅಮ್ಮಂದಿರ ಜೊತೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂತ ಪ್ಲಾನ್ ಹಾಕಿದ್ರು. ಆವಾಗ ಬುಜ್ಜಿ ಗುಬ್ಬಚ್ಚಿಗೆ ಒಂದೊಳ್ಳೆ ಐಡಿಯಾನೂ ಸಿಕ್ತು. ಹಾ, ನಾಳೆ ಭಾನುವಾರ ಎಲ್ರಿಗೂ ರಜೆ, ನಾವ್ ಯಾಕೆ ಇಲ್ಲೇ ಇರುವ ಕಾಡಿಗೆ ಹೋಗ್ಬಾರ್ದು? ಕಾಡಿಗೆ ಹೋದ್ರೆ ಅಲ್ಲಿ ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಚೆನ್ನಾಗಿ ಆಟಾಡ್ಬೋದು, ಮಾತಾಡ್ಬೋದು. ಆ, ಅಲ್ಲಿ ಸುಮಾರು ಮರಗಳಿತ್ತೆ, ನಾವು ಕೂಡ ಆಟಾಡ್ಬೋದು. ಇದಕ್ಕಿಂತ ಮುಂಚೆ ಹೋಗಿದ್ದೀವಿ ತಾನೇ ಅಡವಿಗೆ ಪಿಕ್ನಿಕ್ಕು, ಅಲ್ಲಿ ಸುಮಾರು ಕಾಲುವೆಗಳಿತ್ತು, ಅಲ್ಲಿ ನೀರಲ್ಲಿ ಬೇರೆ ಆಟಾಡ್ತಿದ್ವಿ. ಆ, ಅದು ಚೆನ್ನಾಗಿರುತ್ತೆ ಕಣೋ, ಇವಾಗ್ಲೇ ನಮ್ಮ ಅಮ್ಮಂದ್ರ ಜೊತೆ ಇದ್ರ ಬಗ್ಗೆ ಮಾತಾಡೋಣ ಬನ್ನಿ. ಹಾಗೆ ಅವರೆಲ್ಲರೂ ಅವ್ರವ್ರ ಮನೆಗೆ ಹೋಗಿ ಅವರ ತಾಯಿಯಂದಿರ ಹತ್ತಿರ ವಿಷಯನ ಹೇಳಿದ್ರು. ಅವ್ರಿಗೆ ಮಕ್ಕಳು ಹಾಕಿರುವ ಐಡಿಯಾ ತುಂಬಾನು ಇಷ್ಟ ಆಯಿತು. ಹೌದ್ ಬುಜ್ಜಿ, ಅಕ್ಕದ ಪಕ್ಕದ ಮನೇಲಿದ್ರು ಮಾತಾಡ್ಕೊಳ್ಳೋದು ಕೂಡ ಇಲ್ಲ. ಅದಕ್ಕೆ ಅಮ್ಮ ನಾವೀ ಪ್ಲಾನ್ ಹಾಕಿರೋದು. ಸರಿ, ನಾಳೆ ಭಾನುವಾರ ರಜೆನೇ ಅಲ್ವಾ, ನಾಳೆನೇ ಅಂದ್ಕೊಂಡ ಹಾಗೆ ಹೋಗ್ಬೋದು. ಹಾ ಸರಿ ಅಮ್ಮ, ನೀನ್ ಹೇಗೋ ಒಪ್ಕೊಂಡೆ, ಆದ್ರೆ ಚಿಚ್ಚು ಅತ್ತೆ ಚೋಟು ಅತ್ತೆ ಒಪ್ಕೊಳ್ತಾರೋ ಏನೋ. ನೀನೇನ್ ಬೇಜಾರ್ ಮಾಡ್ಕೊಳ್ಬೇಡ, ಅವರನ್ನು ಖಂಡಿತ ಒಪ್ಕೊಳ್ತಾರೆ. ಹಾಗೆ ಅವರು ಮಾತಾಡ್ತಾ ಇದ್ದಾಗ ಈ ಕಡೆ ಚಿನ್ನುಕಾಗಿ ಚಿಚು ಹತ್ರ ಹೋಗಿ ವಿಷಯ ಹೇಳ್ದ. ಚಿಚುಗೂ ಆ ಐಡಿಯಾ ತುಂಬಾನೇ ಇಷ್ಟ ಆಯ್ತು. ನಿಜ ಕಣೋ ಚಿನ್ನು, ನೋಡ್ಕೊಳಕ್ ಆಗ್ತಾನೆ ಇಲ್ಲ. ನೀನ್ ಹಾಕಿರೋ ಈ ಪ್ಲ್ಯಾನು ನನಗ್ ತುಂಬಾನೇ ಇಷ್ಟ ಆಯ್ತು. ನಿಮಗೋಸ್ಕರನೇ ನಾವು ಪ್ಲಾನ್ ಹಾಕಿರೋದಮ್ಮ. ಸರಿ, ತುಂಬಾ ಸಂತೋಷ ಕಣೋ. ಹಾಗೆ ಚಿಚು ಚಿನ್ನು ಇಬ್ರು ಮಾತಾಡ್ತಾ ಇದ್ದಾಗ ಈ ಕಡೆ ಚೋಟುಗಿಳಿ ಹಾಗೂ ಬನ್ನು ಮಾತಾಡ್ತಿದ್ರು. ಚೋಟುಗೂ ಆ ವಿಷಯ ಇಷ್ಟ ಆಯ್ತು. ಪರವಾಗಿಲ್ವೇ, ಇದೊಳ್ಳೆ ಐಡಿಯಾ. ಈ ಐಡಿಯಾನ ಯಾರ್ ಕೊಟ್ಟಿದ್ದು ನಿಮ್ಗೆ? ಅಮ್ಮ, ನಿಮಗೋಸ್ಕರನೇ ನಾವೆಲ್ರೂ ಹಾಕಿರೋ ಐಡಿಯಾ ಅಮ್ಮ ಇದು. ಸರಿ ಹೋಗೋಣ ಕಣೋ.
ಹಾಗೆ ಎಲ್ರೂ ಸೇರಿ ಒಂದು ನಿರ್ಧಾರಕ್ಕೆ ಬಂದ್ರು. ಆಮೇಲೆ ಚಿಕ್ಕ ಮಕ್ಕಳು ಹೊರಗಡೆ ಹೋಗಿ ಆಟಾಡ್ತಾ ಇದ್ರು. ದೊಡ್ಡವರು ಎಲ್ರೂ ಕೂಡ ಭೇಟಿಯಾಗಿ ಮಾತಾಡ್ತಿದ್ರು. ಟುನಿ, ನೋಡಿದ್ಯಾ ಮಕ್ಕಳು ನಮಗೋಸ್ಕರ ಯೋಚನೆ ಮಾಡೋದನ್ನ? ಹೌದು ಚಿಚು, ನನಗೂ ಕೂಡ ತುಂಬಾನೇ ಸಂತೋಷ ಆಯ್ತು. ಸರಿ ಸರಿ, ಮಹಿ ಹಾಗೂ ಲೂಸಿನ ಕರೀಲಾ? ನಾನೇ ಅವ್ರನ್ನ ಫೋನ್ ಮಾಡಿ ಕರಿತೀನಿ ಬಿಡು. ಸರಿ, ನಾಳೆ ಬೆಳಿಗ್ಗೆನೆ ಎದ್ದು ಹೋಗೋದ್ಕಿಂತ ಮುಂಚೆ ಅಡಿಗೆ ಎಲ್ಲ ಮಾಡ್ಕೊಂಡು ಬೇಗನೆ ಹೋಗ್ಬಿಡೋಣ. ಹಾಗೆ ನಾಳೆ ಪಿಕ್ನಿಕ್ ಹೋಗೋದಕ್ಕೋಸ್ಕರ ಎಲ್ರೂ ತಯಾರಾಗ್ತಿದ್ರು. ಮಕ್ಕಳು ಕೂಡ ತುಂಬಾನೇ ಖುಷಿಯಾಗಿದ್ರು. ಚಿಚುಕಾಗೆ ಮಹಿ ಹದ್ದು ಹಾಗೂ ಕುಹುಬಾತಿಗೆ ಕಾಲ್ ಮಾಡಿ ಪಿಕ್ನಿಕ್ಗೆ ಕರಿತಾ ಇತ್ತು. ಅವರು ಕೂಡ ಸರಿ ಅಂತ ಸಂತೋಷವಾಗಿ ಪಿಕ್ನಿಕ್ಕೋಸ್ಕರ ಹೊರಡ್ತಾ ಇದ್ರು. ಹೀಗಿರುವಾಗ ಆ ದಿನಾನೂ ಮುಗೀತು. ಮರುದಿನ ಬೆಳಗ್ಗೆನೆ ಎದ್ದು ಪಿಕ್ನಿಕ್ಗೆ ಏನೇನ್ ಬೇಕೋ ಎಲ್ಲಾನು ರೆಡಿ ಮಾಡ್ಕೊಂಡು ಎಲ್ರೂ ಮನೆಯಿಂದ ಹೊರಗಡೆ ಬಂದ್ರು. ಈ ಕುಹು ಮಹಿ ಇಬ್ರು ಇನ್ನೂ ಬಂದಿಲ್ಲ ಏನೋ? ಪಕ್ಕದ ಮನೇಲಿದ್ದಾರೆ, ಅವ್ರ ಮನೆಗೇನೆ ಹೋಗಿ ನೋಡ್ಬೋದು ಅಲ್ವಾ? ಅದನ್ನು ಸರಿನೇ ಚೋಟು, ಇರು ಅವರು ಬರ್ತಾ ಇದ್ದಾರ ಅಂತ ನೋಡ್ತೀನಿ. ಬೇಕಾಗಿಲ್ಲ ಟುನಿ, ನೋಡು ಅಲ್ಲಿ ಬರ್ತಾ ಇದ್ದಾರೆ. ಮಹಿ ಅದು ಕುಹುಬಾತು ಇಬ್ರು ಅಲ್ಲಿಗೆ ಬಂದ್ರು. ಅವರನ್ನು ನೋಡಿ ಮಕ್ಳು ಸಂತೋಷಪಟ್ರು. ಆ, ನಾವು ಬಂದಾಯ್ತು, ನಮಗೋಸ್ಕರನೇ ವೇಟಿಂಗಾ? ಹೌದೌದು, ನಿಮ್ಮಿಂದ ಎರಡು ನಿಮಿಷ ಲೇಟ್ ಆಯ್ತು. ನಮ್ಮನ್ ಹೇಳೋದಿರ್ಲಿ, ಈ ಆಹಾರ ಎಲ್ಲ ತಗೊಂಡ್ ಬಂದಿದ್ಯಾ ಏನ್ ಮಾಡಕ್ಕೆ? ಆ, ತಗೊಂಡ್ ಹೋಗಿ ತಿನ್ನಕ್ಕೆ. ಹಾಗಾದ್ರೆ ಒಂದ್ ಮಾಡ್ಚಿಚೋ, ಈ ಆಹಾರ ಎಲ್ಲಾನು ನಿನ್ ತಲೆ ಮೇಲೆ ಇಟ್ಕೊಂಡು ಬಂದ್ಬಿಡು. ಆ, ಇದು ಒಳ್ಳೆ ಕೆಲ್ಸನೇ. ಹಾಗೆ ಎಲ್ರೂ ಅಡವಿಗೆ ಏನೇನ್ ತಗೊಂಡ್ ಹೋಗ್ಬೇಕೋ ಅದೆಲ್ಲವನ್ನು ಒಂದು ಬುಟ್ಟಿಯಲ್ಲಿಟ್ಟು ಚಿಚುಕಾಗೆಯ ತಲೆ ಮೇಲೆ ಇಟ್ರು. ಸ್ವಲ್ಪ ಸಮಯದಲ್ಲಿ ಅವರೆಲ್ಲರೂ ಕೂಡ ಅಡವಿಗೆ ಬಂದ್ರು. ಅಡವಿಯಲ್ಲಿ ಎಲ್ರೂ ಸಂತೋಷವಾಗಿ ಮಾತಾಡ್ತಾ ಇದ್ರು. ಮಕ್ಳೆಲ್ರೂ ಸಂತೋಷವಾಗಿ ಆಟಾಡ್ತಿದ್ರು. ಅಮ್ಮಯ್ಯ, ನನಗಂತೂ ತುಂಬಾ ಸಂತೋಷವಾಗಿದೆ. ಹೌದು, ನನಗೂ ಕೂಡ ತುಂಬಾನೇ ಸಂತೋಷ. ಇದೆಲ್ಲದಕ್ಕೂ ಕಾರಣ ಮಕ್ಳೇ. ನಾವು ಯಾರೂ ಮಾತಾಡ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡು ಅವರೇ ಈ ರೀತಿ ಒಂದು ಪ್ಲಾನ್ ಹಾಕಿದ್ದಾರೆ. ಹೌದೌದು, ಈ ದಿನನ ನಾವು ಮರಿಲೇಬಾರ್ದು ಹಾಗಂತ ಎಲ್ರೂ ಮಾತಾಡ್ತಾ ಇದ್ರು. ಆವಾಗ ಮಕ್ಳೆಲ್ರೂ ಸೇರಿ ದೊಡ್ಡವ್ರ ಜೊತೆ ಆಟಾಡ್ಬೇಕು ಅಂತ ಅಂದ್ಕೊಂಡ್ರು. ನೋಡಿದ್ರಾ, ನಮ್ಮಿಂದ ಇವತ್ತು ನೀವು ಎಷ್ಟು ಖುಷಿಯಾಗಿದ್ದೀರಾ ಅಲ್ವಾ? ಹೌದೌದು, ಎಲ್ಲದಕ್ಕೂ ಕಾರಣ ನೀವೇ ತಾನೇ, ನಿಮ್ಮಿಂದಾನೇ ಖುಷಿಯಾಗಿರೋದು. ಇವತ್ತು ಆ ಜಲಪಾತದಲ್ಲಿ ನಾನು ಸ್ನಾನ ಮಾಡ್ಬೇಕು. ಹೌದೌದು, ನಾನು ಕೂಡ ಸ್ನಾನ ಮಾಡ್ಬೇಕು. ನಾನಂತೂ ಅಲ್ಲಿ ಹೋಗಿ ಈಜು ಹೊಡಿತೀನಿ. ಹಾಗೆ ಎಲ್ರೂ ಅಡವಿಯಲ್ಲಿ ಕೂತ್ಕೊಂಡು ಊಟ ಮಾಡಿ ಆಟ ಆಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಅಲ್ಲಿ ಮೆಲ್ಲೆ ಮಳೆ ಸುರಿಯಕ್ಕೆ ಶುರುವಾಯ್ತು. ಆವಾಗ ಚಿಚುಕಾಗೆ ಈ ರೀತಿ ಹೇಳಿತು, ಅರೆ ಯಾರದು ನೀರು ಉಯ್ಯೋದು? ಅಯ್ಯೋ, ನೀರ್ ಯಾರು ಉಯ್ತಾ ಇಲ್ಲ ಕಣೆ, ಮಳೆ ಬರ್ತಾ ಇದೆ. ಅರೆ ಹೌದು, ಇವಾಗೇನ್ ಮಾಡೋದು? ಏನ್ ಮಾಡೋದೇನೋ, ಮಳೆಯಲ್ಲಿ ಚೆನ್ನಾಗಿ ಆಟ ಆಡ್ಬೋದಲ್ವಾ? ಹೌದೌದು, ನನಗೂ ಮಳೆಯಲ್ಲಿ ಆಟ ಆಡೋದಂದ್ರೆ ತುಂಬಾ ಇಷ್ಟ. ಇನ್ನೂ ಜೋರಾಗಿ ಮಳೆ ಬಂದ್ರೆ ಚೆನ್ನಾಗಿರುತ್ತೆ. ಹಾಗೆ ಚಿಚುಕಾಗಿ ಹೇಳಿದ್ಲೋ ಇಲ್ವೋ, ಇದ್ದಕ್ಕಿದ್ದಂತೆ ಮಳೆ ತುಂಬಾನೇ ಜೋರಾಯ್ತು. ಎಲ್ರೂ ಅದನ್ನ ನೋಡಿ ಆಶ್ಚರ್ಯಪಟ್ರು. ಆ ಮಳೆಯಲ್ಲಿ ಸಿಕ್ಕಾಕೊಂಡಿದ್ರಿಂದ ಎಲ್ಲಿಗೆ ಹೋಗೋದು ಅನ್ನೋದು ಕೂಡ ಅವರಿಗೆ ಅರ್ಥ ಆಗ್ಲಿಲ್ಲ. ಏಯ್ ಚಿಚು, ಏನೇ ಬಾಯ್ ನಿಂದು? ನಾನೇನೋ ಸುಮ್ನೆ ಮಾತಿಗೆ ಹೇಳ್ದೆ, ಹೀಗ್ ಮಳೆ ಬರುತ್ತೆ ಅಂತ ನನಗೇನ್ ಗೊತ್ತು? ಆದ್ರೆ ಈ ಮಳೆನೂ ಚೆನ್ನಾಗಿದೆ ಅಲ್ವಾ? ಹೌದು, ಬರೀ ಮಳೆ ತಾನೇ, ಇದ್ರಲ್ಲಿ ನಮ್ಗೆ ಏನ್ ತೊಂದರೆ ಇದೆ?
ಹಾಗೆ ಹೇಳಿದಾಗ ಆಲಿಕಲ್ಲು ಮಳೆ ಬರ್ತಾ ಇತ್ತು. ಅದನ್ನ ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ಅಲ್ಲ ಚಿಚು, ನಿಂದು ಬಾಯ ಇಲ್ಲ ಬೇರೆ ಏನಾದ್ರ? ಆ ಆಲಿಕಲ್ಲು ಮಳೆ ಬರುತ್ತೆ ಅಂತ ನಾನೇನೋ ಕನ್ಸ್ಕಣ್ಣ ಟುನಿ. ಅಯ್ಯೋ ದೇವ್ರೆ, ಇದು ಗಟ್ಟಿಯಾಗಿ ಬೀಳ್ತಾ ಇದೆ. ಹಾಗೆ ಅವರೆಲ್ಲರೂ ಅಂದ್ಕೊಳ್ತಾ ಇದ್ದಾಗ ಆಲಿಕಲ್ಲು ಮಳೆ ಜೋರಾಗಿ ಬರ್ತಾ ಇತ್ತು. ಆದ್ರಿಂದ ಅವರೆಲ್ರಿಗೂ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಅಯ್ಯೋ, ನನಗೆ ಬೆನ್ನೆಲ್ಲ ನೋವಾಗ್ತಿದೆ. ಹಾ ಹೌದು, ನನಗೂ ಕಷ್ಟ ಆಗ್ತಿದೆ. ಎಲ್ಲಾದ್ರೂ ಏನಾದ್ರೂ ಉಳ್ಕೊಳಕ್ಕೆ ಜಾಗ ಇದೆಯಾ ಅಂತ ಹುಡುಕ್ಬೇಕು. ಅಯ್ಯೋ, ನನ್ನಿಂದಾಗಲ್ಲ, ನೀವೇ ಹೋಗಿ. ಈ ಐಸ್ ಬಿದ್ದು ಬಿದ್ದು ನನಗೆ ಬೆನ್ನು ತುಂಬಾ ನೋವಾಗ್ತಿದೆ. ಅರೆ ಸುಮ್ಮನೆ ಚಿಚು, ಬಾ ಜಾಗ ಹುಡ್ಕೋಣ ನಾವು. ಹಾಗಂತ ಅನ್ಕೊಂಡು ಎಲ್ರೂ ಎಲ್ಲಾದ್ರೂ ನಿಲ್ಲಕ್ಕೆ ಜಾಗ ಸಿಗುತ್ತಾ ಅಂತ ಹುಡುಕ್ತಾ ಇದ್ರು. ಆದ್ರೆ ಎಷ್ಟೇ ಕಡೆ ಹುಡುಕಿದ್ರು ಯಾರಿಗೂ ಯಾವುದೇ ಜಾಗನೂ ಸಿಗ್ಲಿಲ್ಲ. ಹೀಗೆ ಎಲ್ರೂ ಏನ್ ಮಾಡುದು ಅಂತ ಯೋಚನೆ ಮಾಡ್ತಾ ಇದ್ದ ಸಮಯದಲ್ಲಿ ಆಹಾರ ತಗೊಂಡ್ ಬಂದ ಬುಟ್ಟಿನ ಚಿಚುಕಾಗೆ ಒಬ್ಳೆ ಅವಳ ತಲೆ ಮೇಲೆ ಇಟ್ಕೊಂಡ್ಲು. ಹಾಳಾಗ್ ಹೋದವಳೆ, ನಾವೆಲ್ರೂ ಇಲ್ಲಿ ಕಷ್ಟಪಡ್ತಾ ಇದ್ದಾಗ ನೀನ್ ಮಾತ್ರ ಸೇಫ್ಟಿಯಾಗಿ ಕೂತ್ಕೊಂಡಿದ್ಯಾ? ಅಯ್ಯಯ್ಯೋ, ನನ್ನಿಂದಾಗಲ್ಲಪ್ಪ ಈ ಏಟ್ ತಿನ್ನಕ್ಕೆ. ಸ್ವಂತ ಮಗನ ಕೂಡ ಬಿಟ್ಬಿಟ್ಟಿಲ್ಲಮ್ಮ. ಇವಳು ಯಾವಾಗ್ಲೂ ಇಷ್ಟೇ. ಬನ್ನಿ, ಎಲ್ಲಾದ್ರೂ ಉಳ್ಕೊಳಕ್ಕೆ ಜಾಗ ಇದೆಯಾ ಅಂತ ಹುಡ್ಕೋಣ. ಹಾಗೆ ಎಲ್ರೂ ಏನಾದ್ರೂ ಜಾಗ ಇದೆಯಾ ಅಂತ ಹುಡ್ಕೊಂಡು ಹೋದಾಗ ಸ್ವಲ್ಪ ದೂರದಲ್ಲಿ ಅವರಿಗೆ ಒಂದು ಗುಹೆ ಕಾಣಿಸ್ತು. ಎಲ್ರೂ ಆ ಗುಹೆಯೊಳಗಡೆ ಹೋಗಿ ನಿಂತ್ಕೊಂಡ್ರು. ಆದ್ರೆ ಚಿಚುಕಾಗೆ ಅಂತೂ ಹೊರಗಡೆನೇ ಇದ್ದು ಆ ಮಳೆಯಲ್ಲಿ ಕೂತ್ಕೊಂಡಿದ್ಲು. ಅಮ್ಮಯ್ಯ, ಹೇಗೋ ಈ ಆಲಿಕಲ್ಲು ಮಳೆಯಿಂದ ತಪ್ಪಿಸ್ಕೊಂಡೆ, ಆದ್ರೆ ಅವರೆಲ್ರೂ ಎಲ್ಲಿಗೆ ಹೋದ್ರೂ ಗೊತ್ತಿಲ್ವೇ ಹಾಗಂತ ಅಂದ್ಕೊಳ್ತಾ ಇತ್ತು. ಆದ್ರೆ ಆಲಿಕಲ್ಲು ಬೀಳುವಾಗ ಆ ಬುಟ್ಟಿ ಕೂಡ ಓಟೆಯಾಯ್ತು. ಅದರಿಂದ ಪುನಃ ಅದ್ರ ತಲೆಗೆ ಪೆಟ್ಟಾಗ್ತಿತ್ತು. ಅಯ್ಯೋ, ಈ ಕಾಲದ ಬುಟ್ಟಿ ಅಂತ ಕಾಣಿಸ್ತಾ ಇದೆ, ಸ್ವಲ್ಪನೂ ಕ್ವಾಲಿಟಿನೇ ಇಲ್ಲ. ಆಲಿಕಲ್ಲು ಬಿದ್ದಾಗ್ಲೇ ಒಡೆದೋಯ್ತು. ಹಾ ಟೋನಿ, ಚೋಟು, ಮಹಿ, ಎಲ್ರು ಎಲ್ಲಿದ್ದೀರಾ? ಈ ಮಳೆಯಲ್ಲಿ ನಾನು ಸತ್ತೋಗ್ತೀನೋ ಏನೋ ಭಯ ಆಗ್ತಾ ಇದೆ, ಎಲ್ಲಿದ್ದೀರಾ ಅಂತ ಹೇಳಿ. ಹಾಗಂತ ಅನ್ಕೊಂಡು ಆ ಮಳೆಯಲ್ಲಿ ಪೆಟ್ಟು ತಿನ್ಕೊಂಡು ಅವಳು ಹುಡುಕ್ತಾ ಇದ್ಲು. ಅದನ್ನ ನೋಡಿ ಎಲ್ರೂ ಕೂಡ ನಗಾಡ್ತಾ ಇದ್ರು. ಆಗ್ಬೇಕು, ಅವಳಿಗೆ ಇದೇ ರೀತಿ ಆಗ್ಬೇಕು, ಕಷ್ಟಪಡ್ಲಿ. ಓ, ನನ್ನನ್ನು ಕೂಡ ಬಿಟ್ಬಿಟ್ಟು ಅವರು ಬುಟ್ಟಿಯೊಳಗಡೆ ಕೂತ್ಕೊಂಡ್ಬಿಟ್ರು. ಅಯ್ಯೋ ಪಾಪ, ಹೇಗೆ ಓಡ್ತಾ ಇದ್ದಾಳೆ, ಪಾಪ ಅನಿಸ್ತಿದೆ. ಹೌದೌದು ಪಾಪ, ಚಿಚುನ ಇಲ್ಲಿ ಕರಿಯೋಣ್ವಾ? ಹಾಗೆ ಎಲ್ರೂ ಚಿಚುಕಾಗಿನ ಕರೆದ್ರು. ಚಿಚುನು ಅವ್ರು ಇದ್ದ ಜಾಗಕ್ಕೆ ಬಂದ್ಲು. ತುಂಬಾ ಕೋಪದಿಂದ ಅವರನ್ನ ಬೈತಿದ್ಲು. ನಗಾಡ್ತಾ ಇದ್ದೀರಾ? ನನ್ಗೆ ಎಷ್ಟು ಪೆಟ್ಟಾಯ್ತು ಗೊತ್ತಾ? ಮೊದ್ಲೇ ಕರ್ದಿರ್ಬೋದಾಗಿತ್ತಲ್ವಾ? ಮತ್ತೆ ನಮ್ಮೆಲ್ಲನ್ನ ಬಿಟ್ಬಿಟ್ಟು ನೀನ್ ಮಾತ್ರ ಬುಟ್ಟಿನ ತಲೆ ಮೇಲೆ ಇಟ್ಕೊಂಡೆ ಅಲ್ವಾ? ಅದಕ್ಕೆ ನಿನಗೆ ಆಯ್ತು ಈ ರೀತಿ. ಚಿಚು, ಈ ದಿನಾನ ನೀನು ಮರೀಲೇಬಾರ್ದು ಅಂತ ಹೇಳ್ತಾ ಇದ್ದೆ ಅಲ್ವಾ? ನೀನಿನ್ನೂ ಮರೆಯಲ್ಲ ಬಿಡು. ಹಾಗೆ ಹೇಳಿ ಎಲ್ರೂ ನಗಾಡ್ತಾ ಇದ್ರು. ಹಾಗೆ ಆಲಿಕಲ್ಲು ಮಳೆ ನಿಲ್ಲೋ ತನಕ ಅವರೆಲ್ಲರೂ ಆ ಗುಹೆಯೊಳಗಡೆನೆ ಕೂತ್ಕೊಂಡಿದ್ರು.
Tuni gubbacciಗೆ ಅವಳು ಬಾಳ್ತಾ ಇದ್ದ ಊರಿನಲ್ಲಿ ಒಳ್ಳೆ ಹೆಸರು ಇತ್ತು. ಅವಳು ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ಲು. ಅವಳಿಂದ ಆದ ಸಹಾಯನೂ ಎಲ್ರಿಗೂ ಮಾಡ್ತಾನೂ ಇದ್ಲು. ಅದೇ ಊರಿನಲ್ಲಿ ಅವಳಿಗೊಂದು ಬಿರಿಯಾನಿ ಅಂಗಡಿ ಇತ್ತು. Tuni gubbacci ಮಾಡುವ ಬಿರಿಯಾನಿ ಎಲ್ರಿಗೂ ತುಂಬಾನೇ ಇಷ್ಟ ಅನ್ನೋದ್ರಿಂದ ಯಾರಿಗೆ ಬಿರಿಯಾನಿ ಬೇಕು ಅಂದ್ರೂ ಕೂಡ ಅವಳ ಅಂಗಡಿಗೆನೆ ಬರ್ತಾ ಇದ್ರು. ಆದ್ರಿಂದ Tuni gubbacci ಬಿರಿಯಾನಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಒಂದ್ ವೇಳೆ ಯಾರಾದ್ರೂ ಅಂಗಡಿಗೆ ಬಂದು ನನ್ನ ಹತ್ರ ಹಣ ಇಲ್ಲ, ಬಿರಿಯಾನಿ ಬೇಕು ಅಂತ ಕೇಳಿದ್ರೆ ಖಂಡಿತ ಅವರಿಗೆ ಸುಮ್ಮನೆ ಬಿರಿಯಾನಿ ಕೊಡ್ತಿದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. Tuni gubbacciಯ ಜೀವನಾನು ತುಂಬಾನು ಸಂತೋಷವಾಗಿ ಹೋಗ್ತಾ ಇತ್ತು. ಹೀಗಿರುವಾಗ ಒಂದಿನ ಬೆಳಗಿನ ಎದ್ದು ಟುನಿ ಮನೆ ಕೆಲಸ ಎಲ್ಲ ಮಾಡ್ತಿದ್ಲು. ಬುಜ್ಜಿ, ನನಗೆ ಅಂಗಡಿಗೆ ಲೇಟ್ ಆಗ್ತಿದೆ, ಸ್ವಲ್ಪ ಸಹಾಯ ಮಾಡ್ತೀಯಾ? ಅರೆ ಏನಮ್ಮ ನೀನು ಸಹಾಯ ಮಾಡಕ್ಕೆ ಹೇಳ್ತೀಯಾ, ನೀನೇ ಮಾಡ್ಕೋಬೋದಲ್ವಾ? ಅಂಗಡಿಗೆ ಲೇಟ್ ಆಗ್ತಾ ಇದೆ ಬುಜ್ಜಿ, ಆಮೇಲೆ ಎಲ್ರೂ ಬರ್ತಾರೆ ಅಲ್ವಾ? ಯಾಕಮ್ಮ ಒಂದಿನನಾದ್ರೂ ಲೇಟಾಗೋದ್ರೆ ಏನಾಗುತ್ತೆ? ದಿನ ಸಮಯಕ್ಕೆ ಹೋಗ್ತೀಯ ತಾನೇ? ಇವತ್ತೊಂದಿನ ಯಾರಾದ್ರೂ ಬೇಗ ಬಂದ್ರೆ ನಿನಗೋಸ್ಕರ ಕಾಯ್ತಾ ಇರ್ತಾರೆ, ನೀನು ಆಮೇಲೆ ಹೋಗು. ಅವ್ರು ಕಾಯ್ತಾ ಇರ್ತಾರೆ ಅಂತ ನಾವು ಹಾಗೇನೆ ಇರಬಾರ್ದು ಬುಜ್ಜಿ, ಅದು ತಪ್ಪು. ಹ್ಮ್ ಸರಿ ಅಮ್ಮ, ಇವಾಗ ಏನ್ ಕೆಲಸ ಮಾಡ್ಬೇಕು ಹೇಳು? ಹಾಗೆ ಟುನಿ ಏನ್ ಕೆಲಸ ಮಾಡಕ್ ಹೇಳಿದ್ಲು ಆ ಕೆಲ್ಸನ ಬುಜ್ಜಿ ಹಾಗೇನೆ ಮಾಡ್ತಾ ಇದ್ಲು. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಟುನಿ ಬಿರಿಯಾನಿ ಅಂಗಡಿಗೆ ಹೋದ್ಲು. ತುಂಬಾನೇ ಲೇಟ್ ಆಗಿದ್ರಿಂದ ಬೇಗ ಬೇಗ ಕಸ್ಟಮರ್ಸ್ ಬರೋಷ್ಟ್ರಲ್ಲಿ ಬಿರಿಯಾನಿ ಮಾಡ್ಬೇಕು ಅಂತ ಅನ್ಕೊಂಡ್ಲು. ಕಸ್ಟಮರ್ಸ್ ಎಲ್ರು ಬರೋದ್ಕಿಂತ ಮುಂಚೆನೆ ಬಿರಿಯಾನಿ ಮಾಡ್ಬಿಡ್ಬೇಕು, ಇಲ್ಲಾಂದ್ರೆ ಅವ್ರೆಲ್ರು ಬಂದು ವೇಟ್ ಮಾಡಿದ್ರೆ ಆಮೇಲೆ ಅದು ಚೆನ್ನಾಗಿರಲ್ಲ. ಇವತ್ತು ಎದ್ದೇಳಕ್ಕೆ ಸ್ವಲ್ಪ ಸೋಮಾರಿತನ ಆಯ್ತು ನನಗೆ, ಅದಕ್ಕೆ ಈ ದಿನ ಇಷ್ಟೆಲ್ಲ ಕಷ್ಟ ನನಗೆ ಹಾಗಂತ ಅನ್ಕೊಂಡು ಟುನಿ ತುಂಬಾ ಸ್ಪೀಡಾಗಿ ಬಿರಿಯಾನಿನ ರೆಡಿ ಮಾಡ್ತಾ ಇದ್ಲು. ಆದ್ರೆ ಅಷ್ಟರಲ್ಲೇ ಅಂಗಡಿಗೆ ಕಸ್ಟಮರ್ಸ್ ಎಲ್ಲ ಬರಕ್ ಶುರು ಮಾಡಿದ್ರು. ಅಲ್ಲಿಗೆ ಬಂದ ಲೂಸಿ ಪಾರಿವಾಳ ಬಿರಿಯಾನಿ ಇನ್ನೂ ರೆಡಿಯಾಗಿಲ್ಲ ಅನ್ನೋದನ್ನ ನೋಡಿ, ಏನ್ ಟುನಿ ಅವರೇ, ಇವತ್ತು ಬಿರಿಯಾನಿ ಮಾಡಕ್ಕೆ ತುಂಬಾ ಲೇಟ್ ಆಗೋ ಥರ ಅನಿಸ್ತಾ ಇದೆ. ಆ ಹೌದು, ಇವತ್ತು ಸ್ವಲ್ಪ ಲೇಟಾಗಿ ಬಂದೆ, ಅದಕ್ಕೆ ಲೇಟ್ ಆಯ್ತು. ಹೌದಾ, ಹಾಗಾದ್ರೆ ಸರಿ, ಒಂದ್ ಚಿಕ್ಕ ಕೆಲಸ ಇದೆ, ಮುಗಿಸ್ಕೊಂಡು ಬಂದು ತಗೊಳ್ತೀನಿ. ಆದ್ರೆ ಅಲ್ಲಿವರೆಗೂ ಬಿರಿಯಾನಿ ಇರುತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ? ಅದೂ ನಿಜಾನೇ, ನಿಮ್ಮ ಅಂಗಡಿ ಬಿರಿಯಾನಿ ಬೇರೆ ತುಂಬಾನೇ ಫೇಮಸ್ಸು, ಅದಕ್ಕೆ ಹೇಳ್ತಾ ಇದ್ದೀನಿ. ಬಂದ್ಮೇಲೆ ಬಿರಿಯಾನಿ ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಅಲ್ವಾ? ಸರಿ, ಹಾಗಾದ್ರೆ ಒಂದು ಪ್ಲೇಟ್ ನನಗೋಸ್ಕರ ತೆಗ್ದಿಡಿ, ನಾನು ಬೇಗ ಬಂದು ತಗೊಳ್ತೀನಿ. ಹ್ಞೂ ಸರಿ, ನಾನು ತೆಗ್ದಿಡ್ತೀನಿ. ಹಾಗೆ ಹೇಳಿ ಲೂಸಿ ಪಾರಿವಾಳ ಅಲ್ಲಿಂದ ಹೋಯ್ತು. ಲೂಸಿ ಪಾರಿವಾಳ ಹೋಗಿ ಸ್ವಲ್ಪ ಸಮಯದಲ್ಲಿ ಟುನಿ ಬಿರಿಯಾನಿ ಮಾಡಿ ಮುಗಿಸಿದ್ಲು. ಕಸ್ಟಮರ್ಸ್ ಎಲ್ರೂ ಬರಕ್ಕೆ ಶುರು ಮಾಡಿದ್ರು. ಟುನಿ ಅವರೆಲ್ರಿಗೂ ಬಿರಿಯಾನಿ ಕೊಟ್ಲು. ಆ ಟುನಿ, ನನ್ಗೊಂದು ಪ್ಲೇಟ್ ಬಿರಿಯಾನಿ ಕೊಡ್ತೀರಾ? ಆ ಸರಿ, ಬನ್ನಿ, ಬಂದು ಕೂತ್ಕೊಳ್ಳಿ. ಏನ್ ಬೇಕಾದ್ರೂ ಹೇಳಿ, ನೀವು ಮಾಡೋ ಬಿರಿಯಾನಿಗೆ ಇಲ್ಲಿ ದೊಡ್ಡ ಫಾಲೋವಿಂಗೇ ಇದೆ ಅಲ್ವಾ? ಹಾಗೆಲ್ಲ ಏನಿಲ್ಲ, ಎಲ್ರಿಗೂ ಇಷ್ಟ ಆಗ್ತಿದೆ, ಎಲ್ರೂ ತಿಂತಾ ಇದ್ದಾರೆ ಅಷ್ಟೇ.
ಅದೆಲ್ಲ ಏನೂ ಇಲ್ಲ, ನಿಜವಾಗ್ಲೂ ನೀವು ಮಾಡೋ ಬಿರಿಯಾನಿ ಥರ ಯಾರಿಂದಾನೂ ಮಾಡೋಕ್ಕಾಗಲ್ಲ. ಏನೋ ಅದು ನಿಮ್ಮ ಅಭಿಮಾನ, ಈ ರೀತಿ ಹೇಳಿದ್ರೆ ಕೇಳೋ ಖುಷಿಯಾಗುತ್ತೆ. ಹಾಗೆ tuni gubbacci ಚಿಚುಕಾಗೆಯೇ ಒಂದು ಪ್ಲೇಟ್ ಬಿರಿಯಾನಿ ಕೊಟ್ಲು. ಚಿಚುಕಾಗೆ ಆ ಬಿರಿಯಾನಿನ ತಿಂತಾ ಇತ್ತು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಆ ಕಡೆ ಚೋಟು ಅನ್ನುವ ಗಿಳಿ ಬಂತು. ಚೋಟು ಗಿಳಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ಲೇ ಹೊರತು ಟುನಿ ಅಂಗಡಿಯೊಳಗಡೆ ಬರ್ಲೇ ಇಲ್ಲ, ಬಿರಿಯಾನಿ ಬೇಕು ಅಂತ ಕೇಳೋ ಇಲ್ಲ. ಟುನಿಯಿಂದ ಕಸ್ಟಮರ್ ಸುಮಾರು ಜನ ಇರೋದ್ರಿಂದ ಅವಳ ಹತ್ರ ಹೋಗಿ ಬಿರಿಯಾನಿ ಬೇಕಾ ಅಂತ ಕೇಳಕ್ಕಾಗ್ಲೇ ಇಲ್ಲ. ಸುಮಾರು ಸಮಯನೂ ಆಯ್ತು, ಆದ್ರೂ ಚೋಟು ಅಲ್ಲೇ ನಿಂತ್ಕೊಂಡಿದ್ಲು. ಏನವರು ಅಲ್ಲೇ ನಿಂತ್ಕೊಂಡಿದ್ದಾರೆ, ಬರ್ತಾನೆ ಇಲ್ಲ, ಜನ ಜಾಸ್ತಿ ಇದ್ದಾರೆ ಅಂತ ನೋಡ್ತಾ ಇದ್ದಾರಾ? ಸರಿ, ಜನ ಕಡಿಮೆ ಆದ್ಮೇಲೆ ಹೇಗೂ ಬರ್ತಾರೆ ಅಲ್ವಾ, ಆವಾಗೇನು ಅಂತ ಕೇಳ್ತೀನಿ ಹಾಗಂತ ಅಂದ್ಕೊಳ್ತಿದ್ಲು. ಚೋಟುಗಿಳಿ ನೋಡಿ ನೋಡಿ ಆಮೇಲೆ ಅಲ್ಲಿಂದ ಹೋದ್ಲು. ಟುನಿ ಸ್ವಲ್ಪ ಹೊತ್ತು ಬಿಟ್ಟು ನೋಡುವಾಗ ಅಲ್ಲಿ ಚೋಟು ಇಲ್ಲ. ಅವಳಿಗೆ ಚೋಟು ಯಾಕೆ ಬಂದ್ಲೋ, ಯಾಕೆ ನಿಂತ್ಕೊಂಡು ನೋಡ್ತಾ ಇದ್ಲೋ ಅದೇನು ಕೂಡ ಸ್ವಲ್ಪನೂ ಅರ್ಥ ಆಗ್ಲಿಲ್ಲ. ಅರೆ ಏನಿದು, ಆಕೆ ಅಲ್ಲಿಂದ ನೋಡಿ ನೋಡಿ ಹಾಗೇನೆ ಹೋಗ್ಬಿಟ್ರಾ? ಅವ್ರು ಈ ಕಡೆ ಬರ್ಲೇ ಇಲ್ವಲ್ಲ? ಒಂದ್ ವೇಳೆ ಅವ್ರ ಹತ್ರ ಹಣ ಇಲ್ವಾ? ನಾನೇ ಹೋಗಿ ಏನಾದ್ರೂ ಬೇಕಾ ಅಂತ ಕೇಳ್ಬೇಕಾಗಿತ್ತು. ಪಾಪ ಏನಾದ್ರೂ ಇದ್ರೆ ಸಹಾಯ ಮಾಡ್ಬೋದಾಗಿತ್ತು ಹಾಗಂತ ಅನ್ಕೊಂಡ್ಲು. ಹಾಗೆ ಆ ದಿನಾನೂ ಕಳೀತು. ಪ್ರತಿದಿನ ಚೋಟು ಬಂದು ಅಂಗಡಿ ಮುಂದ್ಗಡೆ ನಿಂತ್ಕೊಂಡು ಬಿರಿಯಾನಿ ಮಾಡೋದನ್ನ ನೋಡ್ತಾ ಇದ್ಲೇ ಹೊರತು ಅವಳು ಅಂಗಡಿಗೆ ಬಂದು ಟುನಿ ಹತ್ರ ಬಿರಿಯಾನಿ ಅಂತೂ ತಗೊಂಡು ಹೋಗ್ಲೇ ಇಲ್ಲ. ಹೀಗಿರುವಾಗ tuni gubbacci ಮನೆಗೆ ಬಂದು ಒಂದಿನ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ಏನಮ್ಮ, ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ? ಏನಿಲ್ಲ ಬುಜ್ಜಿ, ಪ್ರತಿದಿನ ನಮ್ ಬಿರಿಯಾನಿ ಅಂಗಡಿಗೆ ಒಬ್ರು ಬರ್ತಾ ಇದ್ದಾರೆ. ಸರಿ, ಬಂದ್ರೆ ಏನಂತೆ, ನಮ್ ಬಿರಿಯಾನಿ ಅಂಗಡಿಗೆ ಸುಮಾರು ಜನ ಇದೇ ರೀತಿ ಬರ್ತಾರೆ ಅಲ್ವಾ? ಅವ್ರಿಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ ಆಗಿರ್ಬೋದು, ಅದಕ್ಕೆ ದಿನ ಬಂದು ಬಿರಿಯಾನಿ ತಗೊಂಡು ತಿನ್ಬೋದು, ಅದಕ್ಕೇನಿವಾಗ? ಅರೆ ಹಾಗಲ್ಲ ಬುಜ್ಜಿ, ಅವ್ರು ಬಿರಿಯಾನಿ ತಿಂತಿಲ್ಲ, ನೋಡ್ತಿದ್ದಾರೆ. ಏನು ನೋಡ್ತಿದ್ದಾರಾ? ಹೌದು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಾನೂ ನನಗೆ ಗೊತ್ತಾಗ್ತಾ ಇಲ್ಲ. ಸರಿ, ನಾಳೆ ಪುನಃ ಬಂದ್ರೆ ಅವ್ರ ಹತ್ರ ಹೋಗಿ ಕೇಳು. ಹ್ಮ್, ಕೇಳ್ತೀನಿ ಬುಜ್ಜಿ, ಏನು ಅಂತ ತಿಳ್ಕೊಳ್ಳೇಬೇಕು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಯಾವಾಗ್ಲೂ ಥರ tuni gubbacci ಅವಳ ಬಿರಿಯಾನಿ ಅಂಗಡಿಗೆ ಹೋದ್ಲು. ಬಿರಿಯಾನಿ ಮಾಡ್ತಾ ಅವಳು ಕಾಯ್ತಾ ಇದ್ಲು. ಆವಾಗ್ಲೇ ಚೋಟು ಪುನಃ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ಲು. ಅವಳ ನೋಡಿ ಟುನಿ ಅವಳ ಮನ್ಸಲ್ಲಿ, ಹ್ಮ್ ಇವತ್ತು ಬಂದಿದ್ದಾರೆ, ಅವ್ರ ಹತ್ರ ಇವತ್ತು ಖಂಡಿತ ಹೋಗಿ ಕೇಳಲೇಬೇಕು, ಯಾಕೆ ಬಂದು ಬಿರಿಯಾನಿ ತಗೊಳ್ತಾ ಇಲ್ಲ, ಅಲ್ಲೇ ನಿಂತ್ಕೊಂಡು ಅಂಗಡಿನ ನೋಡ್ತಾ ಇದ್ದೀರಾ ಅಂತ. ಹಾಗಂತ ಅನ್ಕೊಂಡು tuni gubbacci ಚೋಟುಗಿಳಿಯ ಹತ್ತಿರ ಹೋಗ್ತಾ ಇದ್ಲು. ಅದನ್ನ ನೋಡಿದ ಚೋಟುಗಿಳಿ ಅಲ್ಲಿಂದ ಮೆಲ್ಲೆ ನಡೀತಾ ಇದ್ಲು. ಇಲ್ಲ್ ನೋಡಿ, ಒಂದ್ ನಿಮಿಷ, ಯಾರ್ ನೀವು? ನಾನು ಇಲ್ಲೇ ಪಕ್ಕದಲ್ಲಿ ಇದ್ದೀನಿ.
ಏನಾಯ್ತು ನಿಮಗೆ? ದಿನ ಬರ್ತೀರಾ, ನೋಡ್ತೀರಾ, ಆಮೇಲೆ ಹಾಗೇನೆ ಹೋಗ್ಬಿಡ್ತೀರಾ? ನನಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಅದಕ್ಕೆ ನೋಡಿದೆ. ಬಿರಿಯಾನಿ ಇಷ್ಟ ಅಂದರೆ ತಗೊಂಡು ತಿನ್ಬೋದಾಗಿತ್ತಲ್ವಾ? ನಮ್ಮ ಹತ್ರ ಹಣ ಇಲ್ವಲ್ಲ, ನಾವು ಬಡವರು. ಅರೆ ಅಷ್ಟೇ ತಾನೇ, ಅದಕ್ಕೇನಂತೆ, ಬನ್ನಿ ನಾನು ಬಿರಿಯಾನಿ ಕೊಡ್ತೀನಿ. ಇಲ್ಲ, ನಾನು ಹಾಗೆ ತಗೊಳ್ಳಲ್ಲ. ನನ್ನ ಹತ್ರ ಹಣ ಇದ್ರೆ ಮಾತ್ರ ನಾನು ಏನೂ ತಗೊಳ್ಳೋದು, ಇಲ್ಲಾಂದ್ರೆ ನಾನು ಖಂಡಿತ ತಗೊಳ್ಳೋದೇ ಇಲ್ಲ. ಚೋಟು ಆ ರೀತಿ ಮಾತಾಡಿದ್ದು ಟುನಿಗೆ ತುಂಬಾನು ಇಷ್ಟ ಆಯಿತು. ಆದರೆ ಅವಳನ್ನು ನೋಡಿ ಅವಳಿಗೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಅವರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಟುನಿ ಅಂದ್ಕೊಳ್ತಿದ್ಲು. ಆದರೆ ನಿಮಗೆ ಬಿರಿಯಾನಿ ಇಷ್ಟ ಅಂತ ಹೇಳಿದ್ರಲ್ವಾ? ಹೌದು, ಇಷ್ಟಾನೇ. ಆದರೆ ಬಿರಿಯಾನಿನ ಹಣ ಇರೋರು ಮಾತ್ರ ತಿನ್ನಕ್ಕಾಗುತ್ತೆ, ನಮ್ಮಂಥ ಬಡವರು ತಿನ್ನಕ್ಕಾಗಲ್ಲ. ಏನ್ ಮಾಡೋದು ನೋಡಿ ಸಂತೋಷ ಪಡಬೇಕು. ಅಯ್ಯೋ, ಏನು ಹಾಗೆ ಹೇಳ್ತಿದ್ದೀರಾ? ಹೌದು, ನಮ್ಮ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಬಿರಿಯಾನಿನ ಸ್ವಲ್ಪ ಕಡಿಮೆ ಬೆಲೆಗೆ ಮಾರ್ಬೋದಲ್ವಾ? ಆವಾಗ ಹಣ ಇರೋರು ಇಲ್ಲದೆ ಇರೋರು ಕೂಡ ತಗೊಂಡು ತಿನ್ಬೋದು. ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಹಾಗಂತ ಹೇಳಿ ಚೋಟುಗಿಳಿ ಅಲ್ಲಿಂದ ಅವಳ ಮನೆಗೆ ಹೋದ್ಲು. ಚೋಟು ಹೇಳಿದ್ರ ಬಗ್ಗೆನೇ ಟುನಿಗುಬ್ಬಚ್ಚಿನೂ ಯೋಚನೆ ಮಾಡ್ತಾ ಇದ್ಲು. ಹಾಗೆ ಆ ದಿನ ವ್ಯಾಪಾರನೂ ಮುಗೀತು. ಸಂಜೆ ಸಮಯ ಟುನಿ ಮನೆಗೆ ಹೋದ್ಲು. ಆವಾಗ ಬುಜ್ಜಿ ಟುನಿ ಹತ್ರ ಈ ರೀತಿ ಕೇಳಿದ್ಲು, ಅಮ್ಮ, ನಿನ್ನೆ ಬಂದ ಆಕೆ ಇವತ್ ಕೂಡ ಬಂದ್ರ, ಮಾತಾಡದ್ಯಾ? ಹಾ ಬಂದ್ರು, ಹೋಗಿ ಮಾತಾಡ್ಸ್ದೆ. ಹೌದಾ, ಏನ್ ಹೇಳಿದ್ರು? ಅವ್ರು ತುಂಬಾ ಬಡವರಂತೆ, ಬಿರಿಯಾನಿ ತಗೊಳಕ್ಕೆ ಪಾಪ ಅವ್ರ ಹತ್ರ ಹಣ ಇಲ್ಲ ಅಂತೆ. ಅಯ್ಯೋ ಹೌದಾ, ನೀನ್ ಬಿರಿಯಾನಿ ಕೊಟ್ಯಾ? ನಾನು ಕೊಡ್ತೀನಿ ಅಂತ ಹೇಳಿದೆ, ಹಾಗೆ ತಗೊಳ್ಳಲ್ಲ ಅಂತ ಹೇಳಿದ್ರು. ಅಯ್ಯೋ ಪಾಪ, ಅಂಥವ್ರಿಗೋಸ್ಕರ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ ಅಲ್ಲಮ್ಮ. ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. tuni gubbacci ಸುಮಾರು ಹೊತ್ತು ಯೋಚನೆ ಮಾಡ್ತಾ ಇದ್ಲು. ಆವಾಗ್ಲೇ ಅವಳಿಗೊಂದು ಐಡಿಯಾನೂ ಸಿಕ್ತು. ಅವಳು ಬುಜ್ಜಿಯ ಹತ್ತಿರ ಈ ರೀತಿ ಹೇಳಿದ್ಲು, ಬುಜ್ಜಿ, ನನ್ನ ಹತ್ರ ಒಂದು ಐಡಿಯಾ ಇದೆ. ಹೌದಾ, ಏನಮ್ಮ ಐಡಿಯಾ? ನಾವು ಯಾವಾಗ್ಲೂ ಬಿರಿಯಾನಿ ಮಾಡಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಅದರಲ್ಲಿ ಸ್ವಲ್ಪ ಉಳಿಯುತ್ತೆ ಅಲ್ವಾ? ಹೌದು, ಅದನ್ನ ಅವ್ರಿಗೆ ಕೊಡ್ತೀಯಾ? ಹಾಗೆ ಕೊಟ್ರೆ ಅವ್ರು ತಗೊಳ್ಳೋದಿಲ್ಲ ಅಲ್ವಾ? ನಾನು ನಾಳೆ ಹೋಗಿ ಯಾವಾಗಲೂ ಥರ ಬಿರಿಯಾನಿ ವ್ಯಾಪಾರ ಶುರು ಮಾಡ್ತೀನಿ. ನಾನು ಖರ್ಚು ಮಾಡಿದ ಹಣ ಬಂದಮೇಲೆ, ಅದ್ರ ಮೇಲೆ ಸ್ವಲ್ಪ ಲಾಭ ಬಂದಮೇಲೆ ಉಳಿದಿರುವ ಬಿರಿಯಾನಿನ ಬರೀ ಹತ್ತು ರೂಪಾಯಿ ಅಂತ ಹೇಳಿ ಬಡವರಿಗೆ ಮಾರ್ತೀನಿ. ಆ, ಇದೊಳ್ಳೆ ಐಡಿಯಾನೇ, ಆವಾಗ ಎಲ್ಲರೂ ಬಂದು ತಗೊಳ್ತಾರೆ ಅಲ್ವಾ? ಹೌದು, ನನ್ನ ಲಾಭ ನನಗೆ ಬಂದಮೇಲೆ ನಾನು ಬಡವರಿಗೋಸ್ಕರ ಹತ್ತು ರೂಪಾಯಿಗೆ ಬಿರಿಯಾನಿ ಕೊಡ್ತೀನಿ ಅಂತ ಒಂದು ಬೋರ್ಡ್ ಕೂಡ ಹಾಕಿಟ್ಬಿಡ್ತೀನಿ. ಆ, ಅದು ಒಳ್ಳೆ ವಿಷಯನೇ ಅಮ್ಮ, ನಾನು ಕೂಡ ನಾಳೆ ನಮ್ಮ ಅಂಗಡಿಗೆ ಬರ್ತೀನಮ್ಮ. ಹಾಗಂತ ಇಬ್ರು ಮಾತಾಡ್ಕೊಳ್ತಾ ಇದ್ರು. ಹಾಗೆ ಆ ದಿನ ರಾತ್ರಿನೋ ಕಳೀತು. ಮರುದಿನ ಬೆಳಗ್ಗೆ ಟುನಿ ಹಾಗೂ ಬುಜ್ಜಿ ಅಂಗಡಿಗೆ ಬಂದ್ರು. ಇಬ್ರು ಸೇರಿ ಆ ದಿನ ಬಿರಿಯಾನಿ ಮಾಡ್ತಾ ಇದ್ರು. ಮೆಲ್ಲೆ ಮೆಲ್ಲೆ ಕಸ್ಟಮರ್ಸ್ ಎಲ್ರ ಬರಕ್ ಶುರು ಮಾಡಿದ್ರು. ಅವರೆಲ್ರಿಗೂ ಬಿರಿಯಾನಿ ಕೊಡ್ತಾ ಇದ್ರು. ಆವಾಗ್ಲೇ ಆ ಕಡೆ ಚೋಟು ಗಿಳಿ ನಡ್ಕೊಂಡು ಬರ್ತಾ ಇದ್ಲು. ಚೋಟುನ ನೋಡಿದ ಟುನಿ ತಕ್ಷಣ ಅವಳ ಹತ್ತಿರ ಹೋದ್ಲು. ಆ, ಒಂದ್ ನಿಮಿಷ ನಿಲ್ತೀರಾ?
ಹೇಳಿ, ಏನ್ ವಿಷಯ? ಇವತ್ತಿಂದ ನಾನು ನನ್ನ ವ್ಯಾಪಾರದಲ್ಲಿ ಲಾಭ ಬಂದ್ಮೇಲೆ ಹತ್ತು ರೂಪಾಯಿಗೆ ಬಿರಿಯಾನಿ ಮಾರ್ತೀನಿ. ಹಾ, ನಿಜಾನಾ? ಹತ್ತು ರೂಪಾಯಿಗೆ ಮಾಡ್ತೀರಾ? ಹೌದೌದು, ನೀವೇ ಹೇಳಿದ್ರಲ್ವಾ ಕಡಿಮೆ ಬೆಲೆಗೆ ಬಿರಿಯಾನಿ ಇದ್ರೆ ಚೆನ್ನಾಗಿರುತ್ತೆ ಅಂತ. ಆ ನಿಮ್ಮವ್ರು ಯಾರಾದ್ರಿದ್ರೆ ನಾನು ಬೋರ್ಡ್ ಹಾಕಿಟ್ಮೇಲೆ ಅವ್ರನ್ನ ಕರ್ಕೊಂಡು ಬನ್ನಿ. ಆ ಸರಿ, ನಾನು ಇವಾಗಲೇ ಹೋಗಿ ಹೇಳ್ತೀನಿ. ಹಾಗೆ ಚೋಟು ಸಂತೋಷವಾಗಿ ಅಲ್ಲಿಂದ ಹೋದ್ಲು. ಸ್ವಲ್ಪ ಸಮಯ ಟುನಿ ಯಾವಾಗಲೂ ಥರ ವ್ಯಾಪಾರ ಮಾಡ್ತಾ ಇದ್ಲು. ಬಿರಿಯಾನಿಯಲ್ಲಿ ಲಾಭ ಸಿಕ್ಕದ್ಮೇಲೆ ಅವಳು ಬಿರಿಯಾನಿ ಹತ್ತು ರೂಪಾಯಿ ಅಂತ ಬೋರ್ಡ್ ಹಾಕಿದ್ಲು. ಅದನ್ನ ನೋಡಿ ಬಡ ಪಕ್ಷಿಗಳು ಎಲ್ರು ಕೂಡ ಟುನಿ ಹತ್ರ ಬಂದು ಬಿರಿಯಾನಿ ತಗೊಂಡು ತಿಂತಾ ಇದ್ರು. ಬಿರಿಯಾನಿ ಚೆನ್ನಾಗಿದ್ಯಾ? ಆ ತುಂಬಾ ಚೆನ್ನಾಗಿದೆ. ನಮಗೋಸ್ಕರ ಯೋಚನೆ ಮಾಡಿದ್ದಕ್ಕೆ ನಿಮಗೆ thanks. ಪರವಾಗಿಲ್ಲ, ಆದರೆ ಬಿರಿಯಾನಿಯಲ್ಲಿ ಸ್ವಲ್ಪ ಪೀಸ್ ಕಡಿಮೆ ಇರುತ್ತೆ. ಹತ್ತು ರೂಪಾಯಿಗೆ ಬಿರಿಯಾನಿ ಸಿಗೋದೇ ದೊಡ್ಡ ವಿಷಯ, ನೀವು ಬೇರೆ. ಹ್ಮ್, ಎಷ್ಟು ಬಿರಿಯಾನಿ ಬೇಕೋ ತಿನ್ನಿ, ಮನೆಗೆ ಬೇಕಾದ್ರೂ ಕೂಡ ನೀವು ತಗೊಂಡು ಹೋಗಿ. ಹಾಗೆ ಟುನಿ ಚೋಟು ಹತ್ರ ಹೇಳಿದ್ಲು. ಹಾಗೆ ಬಡವರು ಎಲ್ರೂ ಕೂಡ ಬಿರಿಯಾನಿ ತಿನ್ಬೇಕು ಅನ್ನೋದಕ್ಕೋಸ್ಕರನೇ ಟುನಿ ಅವಳಿಗೆ ಲಾಭ ಬಂದ್ಮೇಲೆ ಬರೀ ಹತ್ತು ರೂಪಾಯಿಗೆ ಆ ಬಿರಿಯಾನಿ ಮಾರ್ತಾ ಇದ್ಲು.